ರೀ, ನಿಮ್ಗೇನಾರ ಕುಡಿಯಾಕ ಚಾ ಕಾಫಿ ಏನಾರ ಬೇಕನ್ರಿ?
ಚಾಗಿ ಏನ್ ಬೇಡ, ಕೆಟ್ಟ ಬಿಸಿಲೈತಿ, ಒಂದ್ ನೀರ್ ತಮ್ಮಂದ್ ಕೊಡು ಸಾಕು.
ನಿಮಗ ಹತ್ತಿರ ಏನಾರ ಬೇಕನ್ರಿ? ನನ್ಗೇನು ಬೇಡವಾ, ತಗೋರಿ ನೀರು.
ಅಂದಂಗ ಪಾರು, ಅವ ಬ್ರೋಕರ್ ಫೋನ್ ಮಾಡಿದ್ದ, ಹುಡುಗಿ ನೋಡಕ್ ಯಾವಾಗ ಬರ್ತೀರಿ ಅಂತೇಳಿ. ಯಾವಾಗ ಹೋಗೋಣ?
ನಾಳೆ ಬ್ರೋಕರ್ಗೆ ಫೋನ್ ಮಾಡಿ ಹೇಳ್ಬಿಡ್ರಿ, ಶುಕ್ರವಾರ ಇಲ್ಲ ಶನಿವಾರ ಬರ್ತೀವಿ ಅಂತ ಹೇಳಿ. ಏ ಪರಮ, ವಿಜಯ್ ಹೇಳಿನಿ ಇಲ್ಲ ಹುಡುಗಿ ನೋಡಕ್ ಹೋಗೋದು? ಮೊನ್ನೆ ಹೇಳಿದ್ನಿ ರೀ, ಮತ್ತೆ ಹೊಳ್ಳಿ ಹೇಳಿಲ್ಲ, ಹೇಳ್ಬೇಕು.
ಹಂಗೂ ಹೇಳಿ ತಿಳಿಸ. ನಾಳೆ ನಾಡಿದ್ರಾಗ ಯಾವಾಗ ಅವ ಫ್ರೀ ಅಕ್ಕ ನೋಡು.
ಹಾ, ಕೇಳಿ ಹೇಳ್ತೇನೆ ತಗೋರಿ. ಏ ವಿಜಯ, ವಿಜಯ.
ಏನ್ ಬೇವಾ?
ಕನ್ಯೆ ನೋಡಕ್ ಹೋಗ್ಬೇಕಲ್ಲ ನಿನಗ?
ನೋಡ್ಕೊಂಡ್ ಬರ್ಲಿಲ್ಲ, ನಾನೇನ್ ಬೇಡ ಅಂದೆ ನಾನು?
ಅಲ್ಲಲ್ಲ, ನೀನು ಬರ್ಬೇಕ ನೋಡಕ, ಅದಕ್ಕೆ ನಿಮ್ಗೆ ಹೇಳಕತ್ತೀನಿ. ನಾಳೆ ನಾಡ್ದಾರೆ ಎರಡ್ ದಿನದಾಗ ಯಾವಾಗ ನಿಂಗ ಪುರ್ಸತ್ತಾಕತಿ ಹೇಳ, ಅವಾಗ ಹೋಗೋಣ ಅಂತ ಹೇಳಿ ಕರ್ದಿದ್ ನೀನ.
ಯವ್ವ, ನಾನೇಲ್ ಬರಾಕ್ ಹೋಗ್ಲಿ, ನೀನ ನೋಡ್ಕೊಂಡ್ ಬಂದ್ಬಿಡು. ಹುಡುಗಿ ಹೆಂಗೈತೆ ಅಂತ ಬಂದ್ ಹೇಳ, ನಿನ್ ಗೊತ್ತಾಕತ್ತಿಲ್ಲ ಮನಿಗ್ ಎಂತ ಸೊಸಿ ಬೇಕನ್ನೋದು.
ಅಲ್ಲಲ್ಲ, ನನಗೆ ಎಂತ ಸೊಸಿ ಬೇಕಂತ ಗೊತ್ತಾಕತಿ, ನಿನಗೆ ಎಂತ ಹೆಂಡತಿ ಬೇಕಂತ ನನಗೆ ಗೊತ್ತಿರ್ಬೇಕಲ್ಲ. ಅದಕ್ಕ ನೀನು ಬಾ, ನಿನಗೆ ಎಂತ ಹೆಂಡತಿ ಬೇಕಂತ ಹೇಳಿ ನೀನು ನೋಡು, ನನಗೆ ಎಂತ ಸೊಸಿ ಬೇಕಂತ ನಾನು ನೋಡ್ತೀನಿ, ಇಬ್ರು ನೋಡ್ಕೊಂಡು ಮಾತಾಡ್ಕೊಂಡು ಬರೋಣ.
ಹಂಗಂದೆ? ಹಂಗಾದ್ರೆ ಬರ್ತೇನ್ ತಗೋ. ಮತ್ತ ಅಪ್ಪನ ಅಮ್ಮನ ಬರ್ತಾರನೇ ಇಲ್ಲ?
ನಿಮ್ಮಪ್ಪ ಬರ್ತಾನ, ನಿಮ್ಮಮ್ಮ ಬರ್ತಾಳ ಇಲ್ಲ ಗೊತ್ತಿಲ್ಲ. ಇಲ್ಲೇ ಅದಳ ನಿಮ್ಮಮ್ಮ, ನೀನ ಕೇಳ್ಬಿಡ ಬರ್ತಾ ಇಲ್ಲ ಅಂತ ಹೇಳಿ.
ಯಮ್ಮ, ನೀನು ಬಾರ್ಬೆ ಹೋಗೋಣ ಕನ್ಯೆ ನೋಡಕ.
ನೀನು, ನಿಮ್ಮವ್ವ, ನಿಮ್ಮಪ್ಪ, ನಿಮ್ಮ ಅತ್ತಿ ಎಲ್ಲಾರು ಹೋಗಿ ನೋಡ್ಕೊಂಡ್ ಬರ್ರಿ. ನಾನು ಎದಕ್ಕ? ನೀವು ಅಷ್ಟು ನೋಡ್ಕೊಂಡ್ ಬಂದಿಂದ ಹೆಂಗದ ಅಂತ ಹೇಳ್ರಿ ಹುಡುಗಿ. ಅಟ್ ಸಾಕು, ಬರುವಾಗ ಹಂಗ ಒಂದು ಫೋಟೋ ಇಸ್ಕೊಂಬರ್ರಿ, ನೋಡ್ತೀನಿ.
ಬೇ ಯಮ್ಮ, ಫೋಟೋದಾಗ ನೋಡೋದಕ್ಕಿಂತ ಎದ್ರ ಬದ್ರ ನೋಡಿದ್ರೆ ಚಂದ ಹೋದಿಲ್ಲ. ಅದ್ ಫೋಟೋದಾಗ ಹೆಂಗಿರ್ತಾಳ, ರಿಯಲ್ ಹೆಂಗಿರ್ತಾಳ ಅಂತ ಗೊತ್ತಾಕತಿಲ್ಲ ನಿನಗೂ.
ಅಲ್ಲಲ್ಲ, ಮದುವೆ ಮಾಡ್ಕೊಂಡು ನೀನ್ ಓದಿಲ್ಲ, ನೀ ನೋಡಿದ್ರೆ ಸಾಕು. ನೀ ನೋಡಿದ ಮ್ಯಾಗ ನಿನಗ ಮನಸ್ಸಿಗೆ ಬಂದ್ರೆ ಆಮೇಲೆ ಮುಂದಿನ ಕೆಲಸ. ನಾ ನೋಡಿ ನನಗ ಮನಸ್ಸಿಗೆ ಬಂದ್ರೆ ನಾನು ಮದುವೆ ಮಾಡ್ಕೊಳಕ್ಕೆ ಹುಡುಗಿನ.
ನನ್ಗಿಷ್ಟ ಆದ್ರೆ ಸಾಕನ, ಹುಡುಗಿಗೆ ಇಷ್ಟ ಆಗ್ಬೇಕು. ಅವ್ರ ಮನೆಯವ್ರು ಎಲ್ಲಾ ನೋಡ್ಬೇಕು, ನಮ್ಮ ಮನೆಯವ್ರು ಎಲ್ಲಾ ನೋಡ್ಬೇಕು, ಆಮ್ಯಾಗ ಮುಂದಿನ ವಿಚಾರ. ಹೌದಲ್ಬೇ?
ಹೌದಪ್ಪ, ನೀ ಹೇಳೋದು ಕರೆ. ನಾನ್ ಎದಕ್ ಬೇಕ ಮುದುಕ್ ಮನುಷ್ಯಳ, ನೀವ್ ಅಷ್ಟ ಹೋಗ್ ಬರ್ರಿ. ಈಗ ಶುಕ್ರವಾರ ಶನಿವಾರ ಹೋಗ್ಬೇಕು ಅನ್ಕೊಂಡ್ರ ನಿನಗ ಯಾವಾಗ ಪುರ್ಸತ್ತಕತಿ ಹೇಳಕಿಗೆ. ನೀ ಯಾವ ದಿನ ಹೋಗೋಣ ಅಂತಿದಿ ಆ ದಿನ ಹೋಗನ್ಪ.
ಆ ಯವ್ವ, ನನ್ಗ ಶುಕ್ರವಾರ ಅಂತೂ ಆಗೋದಿಲ್ಲ, ಆ, ಶನಿವಾರ ಹೋಗ್ ಬಂದ್ಬಿಡನ್ ತಗೋ.
ಹಾ ಆತ್ ತಗೋ, ಶನಿವಾರ ಮತ್ತೆ ತಪ್ಪಿಸ್ಬಾರ್ದು. ನಂದು ಆ ಕೆಲಸ ಐತಿ ಈ ಕೆಲಸ ಐತಿ ಅಂತ ಹೋಗಂಗಿಲ್ಲ. ಬೆಳಿಗ್ಗೆ ಲಘು ಎದ್ದು ರಗಡು ರೆಡಿ ಆಗ್ಬಿಡ್ಬೇಕ.
ಎಷ್ಟೊತ್ತಿಗೆ ಹೋಗ್ಬೇಕಂತ ಮುಂಚೆಕ ಹೇಳ್ಬಿಡುವ ನನಗ, ನನಗೂ ಮತ್ತೆ ರೆಡಿ ಆಗಕ್ಕ ಅನುಕೂಲ ಆಕತಿ.
ಹತ್ತು ಗಂಟೆ ಅಷ್ಟೊತ್ತಿಗೆ ಮನಿ ಬಿಡ್ಬೇಕು ನೋಡಪ್ಪ. ತಂಪತ್ನ್ಯಾಗ ಹೋಗಿ ದಡನ ತಂಪತ್ನ್ಯಾಗ ನೋಡಿ ಮುಗಿಸ್ಕೊಂಡ್ ಬಂದ್ಬಿಡಣ. ರೀ, ನೀವು ಅಷ್ಟೇ ಲಘುನ ರೆಡಿ ಆಗ್ಬೇಕು ನೋಡ್ರಿ ಅವತ್ತ. ಇಲ್ಲ ಸೇವಿಂಗ್ ಮಾಡ್ಕೊಳಕ್ ಹೋಗಿದ್ದೆ, ತಲೆ ಕಟ್ ಮಾಡ್ಕೊಳಕ್ ಹೋಗಿದ್ದೆ, ತಲೆ ಕಲರ್ ಹಾಕೊಳಕ್ ಹೋಗಿದ್ದೆ, ಏನ್ ಹೇಳೋಂಗಿಲ್ಲ. ನಾವ್ ನೋಡಕ್ ಕೊಟ್ಟಿರೋದು ನಿಮ್ಮ ಮಗ ಕನ್ಯನ. ನೀವೇನು ಸಿಂಗಾರ ಮಾಡ್ಕೊಂತ ನಿಂತ್ಕೊಂಡು ಲೇಟ್ ಮಾಡೋಂಗಿಲ್ಲ.
ಏ ಪಾರು, ನೋಡ್ದಾರ ನನಗ ಮಕ್ಕಕ್ ಹೋಗ್ದಾರ. ನೀ ಮಾತಾಡೋದ್ ಕೇಳಿದ್ರ ಕೇಳ್ದವ್ರು ಏನಂತಾರ, ಮಗನ್ಕಿಂತ ಈ ಉಂದ ಜಾಸ್ತಿ ಆಗೈತೆ ಚೈನಿ ಅಂದ್ಗಿಂದಾರ. ಹೌದೌದ ನಂಗ ಮಾತಾಡ್ತಿ ಆ ನೀನ.
ಅಲ್ಲ, ಚೈನಿನಾರ ಮಾಡ್ರಿ, ಇನ್ನೊಂದರ ಮಾಡ್ರಿ, ಆದ್ರೆ ನೀವ್ ಏನಾರ ಕಲರ್ ಗಿಲರ್ ಹಾಕೊಳೋದು ಏನಾರ ಮಾಡೋದಿದ್ರು ಹಿಂದಿನ ದಿವಸನ ಮಾಡಿ ಮುಗಿಸ್ಕೊರಿ ಏನ್ರಿ?
ಆ ತಗೋ ಮಾರೈತಿ, ನನ್ನ ಮರ್ಯಾದೆ ತೆಗ್ಯಾಕಂತಾನ ಅದಿ ನೀನು.
ಹುಡುಗನಪ್ಪನ ಒಳ್ಳೆ ವಯಸ್ಸಾಗದಾನಂತ ಅನ್ಬೇಕಿಲ್ಲ ಹುಡುಗಿ ಮನೆಯವ್ರ. ಹಚ್ಕೊಳ್ಳಿ ಬಿಡು, ಏನಾತ? ನನ್ ಮಗ ಕಲರ್ ಹಚ್ಕೊಂಡ್ರೆ ಏನಾರ ಸಮಸ್ಯೆನವಾ ನಿಮ್ಗೆ? ಮಗ ಕಲರ್ ಹಚ್ಕೊಂಡ್ರೆ ಸಮಸ್ಯೆ ಅಲ್ರಿ, ಅದನ್ನೆಲ್ಲ ಹಿಂದಿನ ದಿವಸನ ಮಾಡಿ ಇಟ್ಕೊರಿ, ಮಾರನೇ ದಿವಸ ಬೇಕಾದ್ರೆ ನೋಡಕ್ ಹೋಗೋಣ ಅಂತ ಹೇಳಾಕತ್ತೇನ್ರಿ.
ಆ ತಗೋ ಮಾರೈತಿ, ಹಂಗೇನಾರ ಸೇವಿಂಗ್ ಮಾಡ್ಸ್ಕೊಳೋದು ಕಲರ್ ಏನಾರ ಹಾಕೊಂಡು ಇದ್ರ ನಾ ಹಿಂದಿನ ದಿವ್ಸನ ಮಾಡ್ಕೊಂಡು ರೆಡಿ ಆಗಿ ಕೂತಿರ್ತೇನಿ. ಸಮಾಧಾನನ?
ಹಾ ಹಾ ಸಮಾಧಾನ. ಏ ಸುಮಾ, ಏನ್ರಿ? ಶನಿವಾರ ವಿಜಯಾಗ ಕನ್ಯೆ ನೋಡಕ್ ಹೋಗೋದೈತಿ, ಲಗುನ ರೆಡಿ ಆಗ್ಬಿಡುವ ಹತ್ತು ಗಂಟೆ ಅಷ್ಟೊತ್ತಿಗೆ. ಹಾ ಆತ್ ತಗೋರಿ, ನೋಡಕ್ ಹೋಗೋಣ. ಅವತ್ತೆ ಏನ್ ಬೇರೆ ಕೆಲಸ ಇಟ್ಕೋಬೇಡವಾ, ಲಗುನ ಹತ್ತು ಗಂಟೆ ಅಷ್ಟೊತ್ತಿಗೆ ಇಲ್ಲಿಂದ ಹೋದ್ರೆ ಅಲ್ಲಿ ಕಡೆಯಿಂದ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ವಾಪಸ್ ಬಂದ್ ಬಿಡಕ್ ಬರ್ತೈತಿ. ಏನ್ ಶನಿವಾರ ತಗೋರಿ, ನನ್ಗೇನ್ ಕೆಲಸ ಇರಂಗಿಲ್ಲ. ರೀ, ಬ್ರೋಕರ್ಗೆ ಫೋನ್ ಮಾಡಿ ಹೇಳ್ಬಿಡ್ರಿ ನಾವು ಶನಿವಾರ ಬರ್ತೀವಿ ಅಂತ ಹೇಳಿ. ವಿಜಯ, ಹಂಗೋ ಹಿಂಗೋ ಕನ್ಯೆ ನೋಡಕ್ ಹೊಂಟ್ರಿ.
ಹೂನ ಅತ್ತಿ, ಹೊಂಟ್ವಿ. ನಾನು ಒಲ್ಯ, ನೀವು ಅಷ್ಟ ನೋಡ್ಕೊಂಬರ್ರಿ ಅಂದ್ರೆ ನೀನು ಬಾ ಅಂತೇಳಿ ಗಂಟ್ ಬಿದ್ದಾರ ನೋಡ್ವಾ.
ಹುಡುಗಿನ ಫಸ್ಟ್ ನೀನ ನೋಡ್ಬೇಕಲ್ಲ, ಆಮೇಲೆ ನಾವು ನೋಡಿದ್ರೆ ನಡೀತೈತಿ. ಮದುವೆ ಮಾಡ್ಕೊಳ್ಳೋ ನೀನ ಹೋದಿಲ್ಲ. ಇನ್ನೊಂದ್ ನಾಲ್ಕು ವರ್ಷ ತಡ್ಕೊಂಡಿದ್ರೆ ಮಗಳ ಮದುವೆ ವಯಸ್ಸಿಗೆ ಬಂದಿರ್ತಿದ್ಲ, ನಿನಗ ಕೊಡಕ್ ಬರ್ತಿತ್ತು.
ಯಪ್ಪ, ನಿನ್ನ ಮಗಳು ಸಂತ್ಯಾಗಿಟ್ಟ ಮಾರಿ ಬರ್ತಾಳ ಯವ್ವ. ನನ್ನ ನಾನಂತೂ ನಿನ್ನ ಮಗಳ ಮರೇ ಮದುವೆ ಮಾಡ್ಕೊಳಂಗಿಲ್ಲ.
ಯಾಕ್ಲಾ ದೀಪನ್ ಬಗ್ಗೆ ಹಂಗ ಮಾತಾಡ್ತೀರಿ? ಚಲೋ ಅದ ಹುಡುಗಿ. ನಾನ್ ಹಂಗ ನಕಲಿ ಮಾಡಿದ್ನಿಲ್ಲ ನಿನಗೆ, ನಿನಗೆ ಯಾಕೆ ಕೊಡ್ತೀನಿ? ನೌಕರಿದಾರಿ ಕೊಡ್ತೀನಿ ನಾನು ನನ್ನ ಮಗಳನ್ನ. ಆತಾತ, ಇಷ್ಟಕ್ಕೆ ಮುಗಿಸ್ರಿ, ಮುಂದಿನ ಆಗೋ ಕೆಲಸ ನೋಡಿ ನಡಿ ವಿಜಯ.
ಆತೋಬೆ, ನಂದೊಂದಿಟ್ಟು ಹೊರ ಕೆಲ್ಸತಿ, ಹೋಗ್ ಬರ್ತೇನೆ ನಾನು.
ಅಯ್ಯೋ ಅಕ್ಕಿ, ಚಾ ಕಿಟ್ಟು ಬಂದಿದ್ದೆ, ಅದು ಉಕ್ಕೆ ಹೋತನ. ಚಾ ಉಕ್ಕಿ ದಬಾಸಿ ಹರ್ದ ಬಿಟ್ಟಿರ್ತೈತೆ ಹಂಗಾರೆ. ಜೋರಿಗೆ ಇಟ್ಟು ಬಂದಿದ್ದೆ, ಸಣ್ಣಗೆ ಇಟ್ಟು ಬಂದಿದ್ದೆ? ಹೆಂಗ್ ಇಟ್ಟು ಬಂದಿದ್ನನ್ರಿ? ನೀವು ಕರೆಯತ್ತಿಗೆ ನಾ ಬಂದ ಬಿಟ್ಟೆ. ಅದು ಜೋರಿತ್ತ ಸಣ್ಣ ಇತ್ತ ಗೊತ್ತಿಲ್ಲ, ನೋಡ್ತೇನೆ ನೀರು ಹೋಗಿ. ನೋಡ್ ನೋಡು, ಮೊದ್ಲಕ್ ನೋಡೋಗವ ಅದನ್ನ. ಸುಮಾ, ಚಾ ಉಕ್ಕೇತಿನ?